ನಮಸ್ಕಾರ ಸ್ನೇಹಿತರೆ, Kannada jobs corner YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. KPSCಯು ಇಲಾಖೆಯಲ್ಲಿ ನಡೆಯುವಂತಹ ಪರೀಕ್ಷಾ ಅಕ್ರಮವನ್ನು ತಡೆಯಲು ಕೆಲವು ನಿಯಮಗಳನ್ನ ಜಾರಿಗೆ ತಂದಿರುವಂತದ್ದು. ಇನ್ನು ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ಮ ಚಾನೆಲ್ ಅನ್ನ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಕರ್ನಾಟಕ ಲೋಕಸೇವಾ ಆಯೋಗವು ಪರೀಕ್ಷಾ ಅಕ್ರಮಕ್ಕೆ ಸಂಬಂಧಪಟ್ಟಂತೆ KPSCಯ ಸಿಬ್ಬಂದಿಗಳು ಅಕ್ರಮದಲ್ಲಿ ಭಾಗಿಯಾಗಿರುವುದರಿಂದ ಸಿಬ್ಬಂದಿಗಳ ಒಂದು ಬದಲಾವಣೆಗೆ ಮಹತ್ವದ ನಿರ್ಧಾರವನ್ನ ರಾಜ್ಯ ಸರ್ಕಾರವು ಕೈಗೊಂಡಿರುವಂತದ್ದು. ಆ ಮೂಲಕ ನಾನಾ ಇಲಾಖೆಗಳ ಹುದ್ದೆಗಳಿಗೆ ನಡೆಯುವಂತಹ ನೇಮಕಾತಿಯಲ್ಲಿ ಅಕ್ರಮ, ಫಲಿತಾಂಶ ಪ್ರಕಟಣೆ ವಿಳಂಬ, ಗೌಪ್ಯ ಮಾಹಿತಿ ಸೋರಿಕೆಯಲ್ಲಿ ಸಿಬ್ಬಂದಿಯ ಪಾತ್ರವೂ ಸಹ ಇರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ KPSCಯಲ್ಲಿ ನೇಮಕಗೊಂಡಿರುವಂತಹ ಶೇ 50 ರಷ್ಟು ಸಿಬ್ಬಂದಿಯನ್ನ ನಿಯೋಜನೆ ಮೇರೆಗೆ ಹೊರಗಡೆಗೆ ಕಳುಹಿಸಿ ಬದಲಿಯಾಗಿ ಇತರೆ ಇಲಾಖೆಗಳಿಂದ ನಿಯೋಜನೆ ಮಾಡುವಂತಹ ಉದ್ದೇಶದಿಂದ ನೇಮಕಾತಿ ನಿಯಮಗಳಿಗೆ ತಿದ್ದುಪಡಿ ಪ್ರಸ್ತಾವನೆಯನ್ನು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಸಿದ್ಧಪಡಿಸಿರುವಂತದ್ದು. ಇನ್ನು ಯಾವ್ಯಾವ ಸಿಬ್ಬಂದಿಗಳನ್ನ ಹೊರಗಡೆ ನಿಯೋಜನೆ ಮಾಡಲಾಗುತ್ತದೆ ಅಂತ ನೋಡೋದಾದ್ರೆ, ಕಾರ್ಯದರ್ಶಿ, ಪರೀಕ್ಷಾ ನಿಯಂತ್ರಕರು, ಜಂಟಿ ಪರೀಕ್ಷಾ ನಿಯಂತ್ರಕರು ಮತ್ತು ಕಾನೂನು ಕೋಶದ ಮುಖ್ಯಸ್ಥರು ವೃಂದಗಳನ್ನ ಹೊರತುಪಡಿಸಿ ಉಳಿದಂತಹ ಎಲ್ಲಾ ವೃಂದಗಳಿಗೆ ಅದರ ತತ್ಸಮಾನ ವೃಂದಗಳಿಂದ ಅಧಿಕಾರಿ ಸಿಬ್ಬಂದಿಯನ್ನ ರಾಜ್ಯ ಸರ್ಕಾರ ಯಾವುದಾದರೂ ಇಲಾಖೆ ಅಥವಾ ಸಚಿವಾಲಯದಿಂದ ನಿಯೋಜನೆ ಮೇಲೆ ಗರಿಷ್ಠ 5 ವರ್ಷಗಳಿಗೆ ನೇಮಕ ಮಾಡಿಕೊಳ್ಳುವ ಅಂಶವನ್ನ ಪ್ರಸ್ತಾಪಿಸಿರುವಂತದ್ದು. KPSC ನಡೆಸುವ KAS ಸೇರಿದಂತೆ ವಿವಿಧ ಹುದ್ದೆಗಳ ನೇಮಕಾತಿಯಲ್ಲಿ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಹೆಚ್ಚಾದಾಗ ಬಿಗಿ ಕ್ರಮಗಳನ್ನು ಕೈಗೊಳ್ಳುವಂತಹ ಉದ್ದೇಶದಿಂದ ಕೇಂದ್ರ ಲೋಕಸೇವಾ ಆಯೋಗದ ಮಾಜಿ ಅಧ್ಯಕ್ಷ PC Hota ನೇತೃತ್ವದಲ್ಲಿ ಸಮಿತಿಯನ್ನ ಸಿದ್ದರಾಮಯ್ಯ ಅವರು ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ, ಅಂದರೆ 2013ರ ಒಂದು ಅವಧಿಯಲ್ಲಿ ರಚಿಸಿದ್ದರು. ಇನ್ನು 2021ರಲ್ಲಿ ನಡೆದಂತಹ FDA ನೇಮಕಾತಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನ ಕಂಪ್ಯೂಟರ್ನಿಂದ ಪೆನ್ ಡ್ರೈವ್ಗೆ ಕಾಪಿ ಮಾಡಿಕೊಂಡು ಸೋರಿಕೆ ಮಾಡಿದಂತಹ ಸ್ಟೆನೋಗ್ರಾಫರ್ ಸೇರಿದಂತೆ ಆಯೋಗದ ಇಬ್ಬರು ನೌಕರರನ್ನ ಸಿಸಿಬಿ ಅಧಿಕಾರಿಗಳು ಬಂಧಿಸಿದ್ದರು. ಇನ್ನು ಆಯೋಗದ ಕಾರ್ಯವೈಖರಿ ಚುರುಕಾಗಬೇಕಾದರೆ ಸಿಬ್ಬಂದಿಯನ್ನ ಆಗಾಗ ಬದಲಾಯಿಸಬೇಕು ಮತ್ತು ಬೇರೆ ಬೇರೆ ಇಲಾಖೆಯಿಂದ ದಕ್ಷ ಸಿಬ್ಬಂದಿಯನ್ನ ಆಯೋಗಕ್ಕೆ ಎರವಲು ಸೇವೆ ಮೂಲಕ ನಿಯೋಜಿಸಬೇಕು ಎಂದು KPSCಯ ನಿವೃತ್ತ ಅಧಿಕಾರಿಯೊಬ್ಬರ ಸಲಹೆಯ ಮೇರೆಗೆ ಈ ಒಂದು ಬದಲಾವಣೆಯನ್ನ ರಾಜ್ಯ ಸರ್ಕಾರವು ತರಲು ನಿರ್ಧರಿಸಿರುವಂತದ್ದು.
ಇನ್ನು ಈ ಒಂದು ಬದಲಾವಣೆಯನ್ನು ಜಾರಿಗೆ ತರಲು ರಾಜ್ಯಪಾಲರ ಅನುಮೋದನೆ ಅಗತ್ಯವಾಗಿರುತ್ತದೆ. ಸಂವಿಧಾನದ ಅನುಚ್ಛೇದ 318ರ ಅನ್ವಯ kpsc ಸದಸ್ಯರ ಮತ್ತು ಸಿಬ್ಬಂದಿಯ ಸಂಖ್ಯೆ ಹಾಗೂ ಸೇವಾ ಷರತ್ತುಗಳ ನಿಯಮಗಳನ್ನ ರಚಿಸುವ ಅಧಿಕಾರ ರಾಜ್ಯಪಾಲರದ್ದು. ಶೇ 50 ರಷ್ಟು ಸಿಬ್ಬಂದಿಯನ್ನ ನಿಯೋಜನೆ ಮೇಲೆ ಹೊರಗೆ ಕಳುಹಿಸುವ ಕರ್ನಾಟಕ ಲೋಕಸೇವಾ ನಿಯಮಗಳು 2025ರ ಕರಡಿಗೆ ಸಚಿವ ಸಂಪುಟ ಸಭೆ ಅನುಮೋದನೆ ನೀಡಿದ್ದು, ರಾಜ್ಯಪಾಲರ ಅಂಕಿತ ಪಡೆದು ಗೆಜೆಟ್ ಹೊರಡಿಸಿ ಆಕ್ಷೇಪಣೆ ಸಲಹೆಗಳನ್ನ ಆಹ್ವಾನಿಸಲಾಗುವುದು. ಇನ್ನು ರಾಜ್ಯಪಾಲರ ಅನುಮೋದನೆ ಸಿಕ್ಕ ನಂತರ kpsc ಈ ಒಂದು ಹೊಸ ಬದಲಾವಣೆಯನ್ನ ತನ್ನ ಇಲಾಖೆಯಲ್ಲಿ ತರಲಿದೆ. ಇವಿಷ್ಟು kpsc ಪರೀಕ್ಷಾ ಅಕ್ರಮವನ್ನು ತಡೆಯಲು ಇಲಾಖೆಯಲ್ಲಿ ತಂದಿರುವಂತಹ ಸಿಬ್ಬಂದಿಯ ಬದಲಾವಣೆಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ತೀರ್ಮಾನವಾಗಿರುತ್ತದೆ.
ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಿನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.